ಆರೇ ನಿಖಿಲ್ಡ ಪಾತಿರುವೆರು ಅಮೆರಿಕದ ಬಾಸ್ಟನ್ ಸ್ಯಾಮ್ ಪಲ್ಲೆ.
ಮಾತರಿಕ್ಲ ಸೊಲ್ಮಲು ನಮಸ್ಕಾರ. ಯಾನ ಮುಲ್ಪ ಬಾತೆ ಇನಿ ಈ ಪಿಕ್ಚರ್ ಏನ ಸುರುತ ತುಳು ಪಿಕ್ಚರ್ ತುಯೆ ಎಡಿತಂದು.
ಬಲಿಪೆ.
ಬಲಿಪೆ ಅಂದ್.
ಮಾತೆರಿಗಳ ನಮಸ್ಕಾರ. ಆರು ನಮ್ಮ ತುಳುನಾಡಿಗೆ ಬತ್ತದು, ತುಳು ಕಲ್ತದೆ, ಇನಿ ತುಳು ಲಿಪಿ ಸಮೇತ ಕಲ್ತೊಂದುಳ್ಳೇರು ಸ್ಯಾಮ್. ಜೋರಾದ ತಾಟಿ ಬಟ್ಟು ಒಂಜಿ ಅಭಿನಂದನೆ ಮಲ್ಪೊಡು. ನಿಖಿಲ್ಡ ಒಂಜಿ ವಿನಂತಿ, ಒಂಜಿ ರಿಕ್ವೆಸ್ಟ್, ಒಂಜಿ ವಿನಂತಿ ದಾದ ಕೆಂಡ, ನಮ್ಮೊಟ್ಟಿಗೆ ಜೈ ತುಳುನಾಡು ಸಂಘಟನೆದ ಮಾತ ಸದಸ್ಯರು ಬೈದರು. ನಮ್ಮ ಪ್ರೊಡ್ಯೂಸರ್ ಹೇಮಂತ್ ಸುವರ್ಣ, ಜೈ ತುಳುನಾಡು ಸಂಘದ ಅಧ್ಯಕ್ಷರು ನಮ್ಮ ಪೂಂಜರು ಬೈದರು. ಅಂಜನೆ ಸದಸ್ಯೆ ಚಿರಶ್ರೀ ಬೈದರು, ತುಳು ಲಿಪಿ ಟೀಚರ್. ಅಂಜನೆ ನಮ್ಮ ಸಹಾಯಕ ನಿರ್ದೇಶಕರ ಚಿತ್ರನ ಅಭಿಷೇಕ್ ಅರ್ಕುಳೊಲ್ಲೇರು. ನಿಖಿಲ ಒಂಜಿ ವಿನಂತಿದಾದ ಕೆಂಡ, ನಮಕ್ ತುಳು ಭಾಷೆಗೆ ಅನ್ಯಾಯ ಒಂದುಂಡು. ಎಂಕ್ ಮುರಾನಿ ಕುಡೊಂಜಿ ಅನ್ಯಾಯದ ಗೊತ್ತಾಂಡು ಚಲನಚಿತ್ರರಂಗಕ್ಕೆ ಬತ್ತಿ ಬೊಕ್ಕ. ಅವು ದಾದ ಕೆಂಡ, ನಮಕ್ ಬುಕ್ ಮೈ ಶೋಟು ರೇಟಿಂಗ್ ಕೊರ್ಪುನೆಟ್ಟು ಅನ್ಯಾಯ ಮಲ್ತಿದ್ದೇರೆ. ಅವು ಬಾಕಿ ಭಾಷೆದಾಗ ರೇಟಿಂಗ್ ಮಲ್ಪುನು. ಸುರುತ ಮೂಜಿ ದಿನ ಆನಮನೆ ಎಡ್ಡೆತ್ತನ್ಲ ನಂಗೆ 2.2 ರೇಟಿಂಗ್ ಕೊರಿಯರ್. ನಮ್ಮ ಕುಡ್ಲದ ಪ್ರಖ್ಯಾತ ನಿರ್ದೇಶಕರು ವಿಜಯಕುಮಾರ್ ಕೊಡಿಯಾಲ್ ಬಲ್ ಪಂಡ್ರು, ನೆಕ್ಕ ಕಂಪ್ಲೇಂಟ್ ಮಲ್ಪೋಡು ಪಂಡದಾನೆ. ಎಂಕುಲು ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಮಲ್ತದ 4 ಗಂಟೆಡೆ ಎಂಕಲ ಚಲನಚಿತ್ರಗ್ 9.7 ರೇಟಿಂಗ್ ಬತ್ತಂಡು. ಪತ್ತೆಟ್ಟು 9.7 ರೇಟಿಂಗ್ ಬತ್ತಂಡು. ಮುರನಿ ಕೂಡ ಡೌನ್ ಮಲ್ತೀರಿ, ಇನಿ ಕೂಡ ಹೆಚ್ಚಿಗೆ ಅಂಡು. ಯಾರು ನಿಕಲ ವಿನಂತಿ ಮಲ್ಪುನು, ಮಾತೆರ್ಲ book my show app download ಮಲ್ಪುಲೆ. ಐಟ್ ನಿಕುಲ್ ದಯಮಲ್ತದ ನೆಕ್ ನಿಕಲ್ನ ಹೃದಯದ ರೇಟಿಂಗ್ ಕೊರ್ಲೆ. ಎಂಗ್ಲ ಆತು ಕೊರ್ಲೆ ಇತ್ತು ಕೊರ್ಲೆ ಪನ್ಪುಜ, ಹೃದಯದ ರೇಟಿಂಗ್ ಕೊರ್ಲೆ. ತುಳು ಚಲನಚಿತ್ರನು ಗೆಂದಾಲೆ. ಈ ಚಲನಚಿತ್ರದೊಟ್ಟಿಗೆ ಅವೇನು ಪ್ರೊಡ್ಯೂಸರ್ ನಕ್ಲೆ ನಿಕಲ್ ಗೆಂದಾಲೆ, ತುಳು ಭಾಷೆನ ಒರಿಪಾಲೆ ಅಂತ ಕೇಂಡನ್ಬ. ಕುಟುಂಬ ಸಂಸಾರ ಸಮೇತರಾದ ತೂಪಿನ ಚಲನಚಿತ್ರ ಅಂದು ಈ ಬುಕ್ ಮೈ ಶೋತ ಆ್ಯಪ್ಡು ಮಾತೆಲ್ಲ ಕಮೆಂಟ್ ಬಾರ್ದಿರು. ಆಂಡ್ಲ ಮೋಸ ಮಲ್ತೊಂದುಳ್ಳೇರು. ಕುಡೊಂಜಿ ಸಂಗತಿ ಗೊತ್ತಿಪ್ಪಡೆ, ನಮಕ್ ಆಂಗ್ಲ ಚಲನಚಿತ್ರಗೂ ವಿಶ್ವದಾದ್ಯಂತ ಮಾರ್ಕೆಟ್ ಉಂಡು. ಹಿಂದಿ ಚಲನಚಿತ್ರನು ದೇಶದಾದ್ಯಂತದ ಮಾತೆರ್ಲ ತೂಪ, ಕನ್ನಡ ಚಲನಚಿತ್ರ ನಮ್ಮ ಮಾತೆರ್ಲ ತೂಪ. ಆಂಡ ತುಳು ಚಲನಚಿತ್ರನು ಏರ್ ಗೆಂದಾವಡು ಬನ್ಲೆ? ತುಳು ಚಲನಚಿತ್ರ ಏರ್ ಗೆಂದಾವಡು? ತುಳುವೆರೇ ಗೆಂದಾವಡು. ನಿಖಿಲೆಗೆ ನೆಟ್ಟು ಸೊಂಟೋರ್ ತೀರ್ಥದ ಹಾಸ್ಯಜ್ಜಿ, ಕುಟುಂಬ ಸಂಸಾರ ಸಮೇತರ ತೂಪುನಂಚುತನ ಚಲನಚಿತ್ರ, ಫೈಟ್ ಎಡ್ಡೆಂಡು, ನಮ್ಮ ಸಂಗೀತ ನಿರ್ದೇಶನ ಎಡ್ಡೆಂಡು. ಅಂಚ ನಿಖಲು ಮಾತೆಲ್ಲ ಗೆಂದಾದ ಕೊರಡು. ತುಳುವಪ್ಪೆಗೆ, ತುಳುವಪ್ಪೆಗೆ, ಬಲಿಪೆ ಚಲನಚಿತ್ರ ತಂಡಗು, ತುಳು ಭಾಷೆನ ಕಲ್ತಿನ ಸ್ಯಾಮ್ಗು, ಜೈ ತುಳುನಾಡು ಸಂಘಟನೆಗೆ, ನಿಖಿಲೆಗೆ ಮಾತೆರೆಗಿಲ್ಲ ಸೊಲ್ಮೇಲೆ.